Mushroom palya ಮಾಡಲಿಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆನಂತರ ಸ್ವಲ್ಪ ಕರಿಬೇವು, ನಂತರ ಸ್ವಲ್ಪ ಹಸಿ ಶುಂಠಿ, 1 ಇಂಚಷ್ಟು ಹಸಿ ಶುಂಠಿಯನ್ನು ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಮತ್ತು ಶುಂಠಿ ಕರಿಬೇವು ಫ್ರೈ ಆಗಿದೆ. ಈಗ ನಾನು ಮಶ್ರೂಮ್ ಕಟ್ ಮಾಡಿರ್ತಕ್ಕಂಥದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಮಶ್ರೂಮು ಈಗ ಬೆಂದಿದೆ, ನೀರೆಲ್ಲ ಇಂಕೊಂಡಿದೆ. ಸೊ ಈ ಹಂತದಲ್ಲಿ ನಾನು ಒಂದು ಸ್ವಲ್ಪ ಬಿರಿಯಾನಿ ಮಸಾಲ ಹಾಕ್ಕೊಳ್ತಾ ಇದ್ದೀನಿ ಮಶ್ರೂಮ್ ಪಲ್ಯಕ್ಕೆ. ಆನಂತರ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಮಶ್ರೂಮ್ ಪಲ್ಯ ರೆಡಿಯಾಗಿದೆ. ಸ್ವಲ್ಪ ಉಪ್ಪು ಹಾಕಬೇಕಷ್ಟೆ, ಸ್ವಲ್ಪ ಉಪ್ಪು. ಈಗ ಮಶ್ರೂಮ್ ಪಲ್ಯ ರೆಡಿಯಾಗಿದೆ. 200 ಗ್ರಾಮ್ ಮಶ್ರೂಮು ಅದು ಬೆಂದಾಗ ಇಷ್ಟು ಸ್ವಲ್ಪ ಆಗುತ್ತೆ. ಸೊ ಇದು ಅನ್ನದೊಟ್ಟಿಗೆ, ಚಪಾತಿ, ರೊಟ್ಟಿ ಒಟ್ಟಿಗೆ, ಎಲ್ಲದರೊಟ್ಟಿಗೂ ತೊಗೋಬೋದು. ನೀವು ಮನೇಲಿ ಒಮ್ಮೆ ಮಶ್ರೂಮ್ ಪಲ್ಯವನ್ನು ಮಾಡಿ ಟ್ರೈ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.